ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹಜರತ್ ಚಮನ್ ಶಾವಲಿ ರೆಹಮತುಲ್ಲಾ ಅಲೇ ಬಾಬಾರವರ ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಉರುಸ್ ನಡೆಯಲಿದೆ. ಇದರ ಪ್ರಯುಕ್ತವಾಗಿ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರ ದಿನಾಂಕ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಮುಂಜಾನೆ ಹತ್ತು ಗಂಟೆಗೆ ಇಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆಯಲಿದೆ. ರಾಮದುರ್ಗ ತಾಲೂಕಿನ ಸಮಸ್ತ ನಾಗರಿಕರು ಕರ್ನಾಟಕ ಮುಸ್ಲಿಂ ಯೂನಿಟಿ ಹಾಗೂ ನದಾಫ್ ಹೈಟೆಕ್ ಕಣ್ಣಿನ ಆಸ್ಪತ್ರೆ ರಬಕವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಶಿಬಿರ ನಡೆಯಲಿದ್ದು, ಸಮಸ್ತ ರಾಮದುರ್ಗ ತಾಲೂಕಿನ ಜನತೆಗೆ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಇವರಿಂದ ಉಚಿತ ಕಂಪ್ಯೂಟರ್ನಿಂದ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಸಾರ್ವಜನಿಕರು ಈ ಸುವರ್ಣಾವಕಾಶದ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಬೇಕು ಎಂದು ಕರ್ನಾಟಕ ಮುಸ್ಲಿಂ ಯೂನಿಟಿ ರಾಮದುರ್ಗ ತಾಲೂಕು ಅಧ್ಯಕ್ಷರಾದ ಮೊಹಮ್ಮದ್ ಶಫಿ ಬೆಣ್ಣಿ ವಿನಂತಿಸಿದ್ದಾರೆ. ವಿಳಾಸ: ಹಜರತ್ ಚಮನ್ ಶಾವಲಿ ದರ್ಗಾ ಆವರಣ, ಬೆಳಗಾವಿ ರೋಡ್, ರಾಮದುರ್ಗ. ಸೂಚನೆ: ಚಿಕಿತ್ಸೆಗೆ ಬರುವಾಗ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರಬೇಕು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven nine seven double five seven nine zero seven nine, seven eight nine two nine two five six two zero, nine four eight triple zero five seven two six, nine seven four three five nine zero two zero two.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಮದುರ್ಗದಲ್ಲಿ ಹಜರತ್ ಚಮನ್ ಶಾಲಿ ಬಾಬಾರವರ ಉರುಸು. ಈ ಉರುಸಿನ ಸಂದೇಶ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಇದರಲ್ಲಿ ಭಾಗವಹಿಸಿ ಒಂದು ಸೌಹಾರ್ದತೆಯ ಸಂಕೇತ ಆಗಿರ್ತಕ್ಕಂಥ ಈ ಉರುಸಿನಲ್ಲಿ ನಾವು ಈ ವರ್ಷದಿಂದ, ನಾವು ಅಂದರೆ ಕರ್ನಾಟಕ ಮುಸ್ಲಿಂ ಯೂನಿಟಿ ಹಾಗೂ ಆ, ನದಾಫ್ ಹೈಟೆಕ್ ಆಸ್ಪತ್ರೆ ರಬಕವಿ, ನಮ್ಮ ಇಬ್ಬರ ಸಂಯುಕ್ತ ಆಶ್ರಯದಲ್ಲಿ ಆ, ಉರುಸಿನ ನಿಮಿತ್ತವಾಗಿ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರದಂದು ಆ, ಉಚಿತ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಯಾರಿಗೆ ನಮ್ಮ ತಾಲೂಕಿನ ಜನತೆ, ಶಹರದ ಜನತೆ ಯಾರಿಗೆ ಕಣ್ಣಿನ ತೊಂದರೆ ಐತಿ, ಅವರು ಇದರ ಇದರ ಸದುಪಯೋಗನ ಸಂಪೂರ್ಣವಾಗಿ ಪಡೆದುಕೊಳ್ಳಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಯನ್ನು ಮಾಡ್ಕೊತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ K V K M U ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲೆಯ ಅಧ್ಯಕ್ಷರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದು ಡಾಕ್ಟರ್ ಆವತ್ತಿನ ದಿವಸ ಬರ್ತಾರೆ ಮತ್ತು ಸುಮಾರು ಅವ್ರದ್ದು ಒಂದು ಎಂಟರಿಂದ ಹತ್ತು ಜನರದ ಒಂದು ಟೀಮು ಇಲ್ಲಿ ಬರ್ತೈತಿ. ಪ್ರತಿಯೊಂದನ್ನು ಅವರು ಚೆಕ್ ಮಾಡಿ ಯಾರಿಗೆ ಆಪರೇಷನ್ ಮಾಡಬೇಕು ಅಂಥೇಳಿ ಅದು ಫೈನಲ್ ಆಗ್ತೈತಿ. ಅವರು ಎಲ್ಲರನ್ನ ಸೇರಿಸಿ ಆಮೇಲೆ ಒಂದು ದಿನಾಂಕವನ್ನು ಫೈನಲ್ ಮಾಡಿ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಹೋಗಿ, ರಬಕವಿಗೆ ಕರ್ಕೊಂಡು ಹೋಗಿ ಆಪ್ರೇಷನನ್ನು ಮಾಡ್ಕೊಂಡು ಬರುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ತಪಾಸಣೆಯೂ ಉಚಿತ, ಶಸ್ತ್ರಚಿಕಿತ್ಸೆನೂ ಉಚಿತ. ಬಟ್ ಇದು ಯಾರಿಗೆ ತೊಂದರೆ ಐತಿ, ಅವರು ಇದರಲ್ಲಿ ಭಾಗವಹಿಸಲು ಬರುವಾಗ ಕಡ್ಡಾಯವಾಗಿ ಅವರು ತಮ್ಮ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಬರಬೇಕಂತ ಹೇಳಿ.